ಸೋಫಿಯಾ ಖುರೇಶಿ ವಿಚಾರದಲ್ಲಿ ಈ ವ್ಯಕ್ತಿ ವಿಜಯ್ ಶಾ ಎಂಬುವರು ಟೆರರಿಸ್ಟ್ ತಂಗಿ ಅಂತ ಉಚ್ಚಾರಣೆ ಮಾಡಿದ್ದಾರೆ. ಟೆರರಿಸ್ಟ್ ತಂಗಿನೇ ನಾವು ಕಳಿಸಿ ಯುದ್ಧವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಅನ್ನುವಂಥದ್ದು ಓಪನ್ ಭಾಷಣದಲ್ಲಿ ಒಬ್ಬ ಮಂತ್ರಿ, ರೆಸ್ಪಾನ್ಸಿಬಲ್ ಮಂತ್ರಿ ಕೊಟ್ಟಿರುವಂಥ ಹೇಳಿಕೆಯನ್ನು ಮಧ್ಯಪ್ರದೇಶ ಹೈಕೋರ್ಟ್ನವರು ಭಾಳ ಗಂಭೀರವಾಗಿ ತೆಗೆದುಕೊಂಡು ಸೋಮೋಟೋ ಕೇಸನ್ನು ರಿಜಿಸ್ಟರ್ ಮಾಡಿ ಎಫ್ ಐ ಆರ್ ದಾಖಲು ಮಾಡುವಂಥದ್ದಕ್ಕೆ ಆದೇಶ ಮಾಡಿದ್ದಾರೆ. ಈಗ ಎಫ್ ಐ ಆರ್ ದಾಖಲಾಗಿದೆ. ಎರಡು ಸೆಕ್ಷನ್ಸ್ಗಳು ದಾಖಲಾಗಿದೆ. ಒಂದು section one ninety six, section one ninety six B N S, promoting enmity between groups, ಅದು ಸೆಕ್ಷನ್ ಒನ್ ನೈಂಟಿ ಸಿಕ್ಸು. ಇನ್ನೊಂದು section one fifty two, endangering endangering sovereignty of the country, country ದೇಶದ ವ್ಯವಸ್ಥೆಗೆ ಡೇಂಜರ್ ಇರುವಂಥ ಒಂದು ಒಂದು ಸೆಕ್ಷನ್. ಎರಡು ನಾನ್ ಬೇಲಬಲ್ ಸೆಕ್ಷನ್ಸು. ಶಿಕ್ಷೆ ಇದು ಪ್ರೂವ್ ಆದ ಶಿಕ್ಷೆ ಏಳು ವರ್ಷ ಶಿಕ್ಷೆ. ಇಲ್ಲಿಯವರೆಗೆ ಇವರು ಕೊಟ್ಟಂಥ ಹೇಳಿಕೆಯನ್ನು ಬಿ ಜೆ ಪಿಯವರೇ ಆಗಲಿ, ಬಿ ಜೆ ಪಿ ಮುಖಂಡರುಗಳಾಗಲಿ, ಸೆಂಟ್ರಲ್ ಗೌರ್ಮೆಂಟೇ ಆಗಲಿ, ಮಧ್ಯಪ್ರದೇಶದ ಗೌ.